ನಮಸ್ಕಾರ ರೀ ಮನೆ ಮಂದಿ ಎಲ್ಲರಿಗೂ, ಇವತ್ತಿನ ವ್ಲಾಗಿಗೆ ಸ್ವಾಗತ. ಹಂಗನ ಇವತ್ತಿನ ವಿಶೇಷ ಅಮಾವಾಸ್ಯೆ. ಇವತ್ತಿಗೇನು ಶ್ರಾವಣ ಮಾಸ ಮುಗೀತ್ರಿ. ಆಂಟಿ ಹೇಳಿದ್ರು ಶ್ರಾವಣ ಮಾಸದ ದಿನ ಒಂದು ಪೂಜೆ ಐತಿ ಮಾಡ್ಬೇಕ ಅಂತ ಹೇಳಂದು. ಅದಕ್ಕಂಥೇಳಿ ಈಗ ಇಲ್ಲಿ ಪೂಜೆ ಸಾಮಾನಕ್ಕೆಲ್ಲ ರೆಡಿ ಮಾಡ್ಕೊಂಡೇನ್ರಿ. ಇಲ್ಲಿ ಒಂದು ಗ್ಲಾಸ್ ಒಳಗೆ ನೀರು ತೊಗೊಂಡೇನ್ರಿ. ಆಮೇಲೆ ಒಂದು ಬಟ್ಟಲ್ದಾಗ ಸಕ್ರೆ, ಒಂದು ಬಟ್ಟಲ್ದಾಗ ಎಳ್ಳು ತೊಗೊಂಡೇನಿ. ಆಮೇಲೆ ಕುಂಕುಮ, ಅರಿಶಿನ, ವಿಭೂತಿ, ಆಮೇಲೆ ಎಣ್ಣೆ ಬತ್ತಿ, ಊದಿನ ಕಡ್ಡಿ, ಹೂವು, ಇದಿಷ್ಟು ಪೂಜೆಗೆ ಐಟಮ್ ರೆಡಿ ಮಾಡ್ಕೊಂಡೇನ್ರಿ. ಇನ್ಯಾಕೆ ತಡ ಮಾಡೋದು, ನಡ್ರಿ ಪೂಜೆಗೆ ಹೋಗೋಣ. ಹಂಗೆ ಅಲ್ಲಿ ಹೋದ್ಮೇಲೆ ನಿಮಗೆ ಹೇಳ್ತೇನಂತ ಏನು ಪೂಜೆ, ಯಾಕೆ ಹೊಂಟೇವಿ ಅಂತ ಹೇಳಂದು. ನಾವೀಗ ನಮ್ಮ ಏರಿಯಾದ ಆಂಜನೇಯನ ದೇವಸ್ಥಾನಕ್ಕೆ ಬಂದೇವ್ರಿ, ಹನುಮಪ್ಪನ ಗುಡಿಗೆ ಬಂದೇವಿ. ಇಲ್ಲಿಗೆ ಯಾಕೆ ಬಂದೇವಪ್ಪ ಅಂತ ಹೇಳಂದ್ರ, ಇಲ್ಲಿ ಪಂಚವಟಿ ಐತ್ರಿ. ದೇವಸ್ಥಾನದ ಆವರಣದೊಳಗೆ ಪಂಚವಟಿ ಐತಿ. ಆ ಪಂಚವಟಿ ಒಳಗಿರುವಂಥ ಅರಳಿ ಮರಕ್ಕೆ ಈಗ ನಾವು ಪೂಜೆನ ಸಲ್ಲಿಸ್ಬೇಕಾಗಿರೋದು. ಹಾಗಾಗಿ ಈಗ ಇಲ್ಲಿಗೆ ಬಂದೇವ್ರಿ. ಮತ್ತೆ ಯಾಕ ತಡ ಮಾಡ್ದೆ ನಾನು ಅರಳಿ ಮರಕ್ಕೆ ಕೈ ಮುಗಿದು ಪೂಜೆನ ಸಲ್ಲಿಸಿ ನಮ್ಮ ಬೇಡಿಕೆನ ಸಲ್ಲಿಸ್ಬಿಡೋಣಂತ ಬರ್ರಿ. ಮೊದಲೇ ಕೈ ಅರಳಿ ಗಿಡಕ್ಕೆ ಪೂಜೆ ಮಾಡ್ಕೋಬೇಕ್ರಿ. ಈಗ ನಾನು ಇಲ್ಲೇ ಪೂಜೆ ಮಾಡ್ಕೋಕತ್ತೇನಿ. ಪೂಜೆ ಎಲ್ಲ ಮುಗಿದ್ಮೇಲೆ ಈಗ ಆಗಲೇನ ಎಳ್ಳು ತಗೊಂಡಿದ್ವಲ್ರಿ, ಆ ಎಳ್ಳನ್ನ ಒಂದು ಕೈಯಾಗ ಹಾಕೋಬೇಕು. ಹಾಕೊಂಡು ನಮ್ಮ ಮನಸ್ಸೊಳಗೆ ಏನಿರುತ್ತಲ್ಲ ಬೇಡಿಕೆನ, ಅದನ್ನು ನಮ್ಮ ಮನಸ್ಪೂರ್ವಕವಾಗಿ ಅರಳಿ ಮರಕ್ಕೆ ಬೇಡ್ಕೊಂಡು ಅದು ಈಡೇರ್ಲಿ ಅಂತೇಳಿ ಅಂತ ಅನ್ಕೊಂಡು ಆಮೇಲೆ ಆ ಎಳ್ಳನ್ನು ಗಿಡದ ಸುತ್ತಾಲ್ಕುನು ಅಂದ್ರೆ ಬೇರಿಗೆ ಹಾಕ್ಬೇಕು. ಈ ರೀತಿಯಾಗಿ ಬೇಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಸಕ್ರಿನ ಕೈಯಾಗ ಹಿಡ್ಕೊಂಡು ಅದನ್ನು ಅದೇ ಇನ್ನೊಂದ್ಸಲ ಬೇಡ್ಕೊಂಡು ಆಮೇಲೆ ಸಕ್ರಿನೂ ಅದೇ ರೀತಿ ಒಳಗೆ ಹಾಕಿ ನಮ್ಮ ಮನಸ್ಸೊಳಗಿರೋದನ್ನ ದೇವರ ಮುಂದೆ ಹೇಳ್ಕೊಂಡು ಈಡೇರ್ಲಿ ಅಂತ ಹೇಳಂದು ಬೇಡ್ಕೊಂಡು ಬರ್ಬೇಕಂತ. ಇದೇನೋ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಕೈತಿ ಅಂತ ಹೇಳಂದ್ರು. ಹಾಗಾಗಿ ನಾವು ಯಾಕೆ ಮಾಡಬಾರ್ದು ಇದನ್ನ ಪೂಜೆನ ಅಂತ ಹೇಳಂದು ನಾವು ಇವತ್ತು ಹನುಮಪ್ಪನ ಗುಡಿಗೆ ಬಂದೇವಿ. ಸೊ ನನ್ನ ಬೇಡಿಕೆಗಳನ್ನು ನಾನು ದೇವ್ರ ಮುಂದೆಲ್ಲ ಹೇಳ್ಕೊಂಡು ಈಡೇರ್ಸಪ್ಪ ಅಂತ ಹೇಳಂದು ಫಸ್ಟ್ನೇ ಕೈ ಎಳ್ಳು ಹಾಕಿದ, ಈಗ ಸಕ್ರೆ ಹಾಕಾಕತ್ತೇನಿ. ನಾನು ನನ್ನ ಮನಸ್ಸೊಳಗಿರೋದೆಲ್ಲ ಹೇಳಿ ಬೇಡ್ಕೊಂಡು ಪೂಜೆ ಎಲ್ಲ ಮುಗಿಸಿದ್ಮೇಲೆ ನಮ್ಮ ಮನೆಯವ್ರನ್ನೂ ಪೂಜೆ ಮಾಡಿದ್ರು. ಮಾಡಿ ನೆಕ್ಸ್ಟ್ ಅವ್ರ ಮನ್ಸಿನ ಅವ್ನ ಅವ್ರ ಇಷ್ಟಾರ್ಥ ಏನೈತಲ್ಲ ಅದನ್ನು ಬೇಡ್ಕೊಂಡು ಈಗ ಅವರು ಅದೇ ರೀತಿಯಾಗಿ ನಾನು ಯಾವ ರೀತಿಯಾಗಿ ಪೂಜೆ ಮಾಡಿದ್ನೋ ಅದೇ ರೀತಿಯಾಗಿ ಅವರು ಮಾಡಾಕತ್ತಾರ.
ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸಿದ್ಮೇಲೆ ಅರಳಿ ಮರಕ್ಕೆ ಐದು ರೌಂಡ್ ಪ್ರದಕ್ಷಿಣೆ ಹಾಕ್ಬೇಕು. ಅರಳಿ ಗಿಡದ ಪೂಜೆ ಎಲ್ಲ ಮುಗಿಸಿ ಆಂಜನೇಯನ ದರ್ಶನ ತಗೊಳ್ಳೋಣ ಅಂತ ಹೇಳಿ ಅಂದ್ ಬಂದ್ವಿ. ಆ ಪೂಜಾರಿ ಯಾರು ಇರ್ಲಿಲ್ಲ, ಗೇಟ್ ಕಿಲಿ ಹಾಕಿತ್ತ. ಹಂಗಾಗಿ ಆ ದೀಪನೂ ಎಲ್ಲ ಶಾಂತಿ ಆಗಿತ್ತು ನಾವು ಹೋಗಿದ್ ಹೊತ್ತಿಗೆ. ಯಾಕಂದ್ರೆ ಗಾಳಿ ಜಾಸ್ತಿ ಇತ್ತಲ್ಲ, ಹಂಗಾಗಿ ಊದಿನ ಕಡ್ಡಿ ಹಚ್ಚಕ್ ಸತೆ ಏನು ಬೆಂಕಿ ಇರ್ಲಿಲ್ಲ. ನಾನ್ ನೋಡಿದ್ರೆ ಕಡ್ಡಿ ಪೆಟ್ಟಿಗೆ ಒಯ್ದಿರ್ಲಿಲ್ಲ. ಹಂಗಾಗಿ ಅಲ್ಲೇ ಒಂದ್ ಲೋಬಾನ ಹಚ್ಚಿಟ್ಟಿದ್ರು. ಸೊ ಹರಸಾಹಸ ಮಾಡಿ ಆ ಲೋಬಾನದ ಸಹಾಯದಿಂದ ಊದಿನ ಕಡ್ಡಿನ ಹಚ್ಕೊಂಡು ಬೆಳಗಿ ಹನುಮಪ್ಪನ ಹತ್ರ ಬೇಡ್ಕೊಂಡು ಮನೆಗ್ ಬಂದ್ವಿ. ಮೊದ್ಲ ನಮ್ಮ ಏರಿಯಾದಾಗಿನ ರೋಡ್ ಒಳಗ ತೆಗ್ಗುಗಳ ಜಾಸ್ತಿ ಅಲ್ಲ, ಕೆರೆಗಳು ಜಾಸ್ತಿ. ಈಗ ಅದ್ರಾಗ ಬೇರೆ ಸಿಕ್ಕಾಪಟ್ಟೆ ಮಳೆ ಆಗ್ಯಾವು, ಮಳೆ ಆಗ್ಬಿಟ್ಟೈತಿ ಈಗ ಸತತ ಒಂದ್ ಮೂರ್ನಾಲ್ಕು ದಿನದಿಂದ. ಹಂಗಾಗಿ ಪ್ರತಿಯೊಂದು ಕೆರೆಯೊಳಗುನು ತುಂಬಿಕೊಂಡು ನೀರ್ ನಿಂತ್ಬಿಟ್ಟಿತ್ತು. ಸೊ ಅವನ್ನೆಲ್ಲ ಕೆರೆಗಳನ್ನ ದಾಟ್ಕೊಂಡು ಗುದ್ದಾಡ್ಕೊಂಡು ಆ ಬಂದ್ವಿ ಹೆಂಗೋ ಮಾಡಿ.
ನಮ್ಮ ಏರಿಯಾ ಹಸಿರು ಸಮೃದ್ಧಿಯ ಏರಿಯಾ ಅಂತ ಹೇಳ್ಬೋದು. ಆದ್ರೆ ಭಾಳ ತೆಗ್ಗು ಗುಂಡಿ ಅನ ಅದಾವು ಎಲ್ಲ ನೋಡ್ರಿ. ಇಲ್ದ ಯವ್ವ, ಗಿಜಿ ಗಿಜಿ ಮಳಿ ಒಂದು ಆಗೈತಿ, ಏನು ಅಡ್ಡಾಡುವಂಗಿಲ್ಲ, ಆ ರೇಂಜಿಗೆ ತಂದು ಇಟ್ಟೈತಿ. ಅಂಕಲ್ ಇಂಥ ತೆಗ್ನ್ಯಾಗನು ಬುಲೆಟ್ ತಗೊಂಡು ಮೌ ಅಂತ ಹೊಂಟಾರ ನೋಡ್ರಿ. ಇಲ್ದ ಎಷ್ಟೊಂದು ಸ ತೆಗ್ಗುಗಳು, ಎಷ್ಟೊಂದು ದಿಬ್ಬಗಳು, ಎಷ್ಟೊಂದು ನೀರುಗಳು.
ನೋಡ್ರಿ, ಮತ್ ಯಾರಾರ ಮೀನು ಕೃಷಿ ಮಾಡುವವ್ರ ಇದ್ರಿ ಅಂತಂದ್ರ ನಮ್ಮ ಏರಿಯಾದೊಳಗಿರುವಂತ ಈ ಕೆರೆಗಳ ಈಗ ಮಳಿಗೆಲ್ಲ ಸಿಕ್ಕಾಪಟ್ಟೆ ಮಳೆ ಆಗಿದ್ದಕ್ಕ ತುಂಬ್ಕೊಂಡ್ ಬಿಟ್ಟಾವು.
ನಿನ್ ಫೋನ್ ಒಳಗೆ ರಿಮೋಟ್ ಇಲ್ಲ.
ಸೊ ನಿಮ್ಮ ಕೃಷಿಗೆ ಬಾಳ ಅನುಕೂಲ ಆಗುತ್ತ. ಬಂದು ಕೃಷಿ ಮಾಡ್ಕೋರ್ ಮಾಡ್ಕೋಬಹುದ್ರಿ.
ಹ್ಮ್.
ಈ ಸರೋವರಗಳನ್ನ ಕೆರೆಗಳನ್ನ ದಾಟ್ಕೊಂಡು ನಾವೀಗ ಬಂದಿರೋದು ಕಾಶಿ ವಿಶ್ವನಾಥನ ಸನ್ನಿಧಿಗೆ. ಬರ್ರಿ, ಕಾಶಿ ವಿಶ್ವನಾಥನ ದರ್ಶನವನ್ನ ಪಡ್ಕೊಳ್ಳೋಣಂತ. ಅಮಾಸೆ ಪ್ರಯುಕ್ತ ವಿಶೇಷ ಪೂಜೆ ಮಾಡಿದ್ರು. ಫುಲ್ ಎಲ್ಲಾ ಹೂವಿನ ಅಲಂಕಾರನ ಇತ್ತ. ಬಾರಿ ಚಂದ ಕಾಣತಿದ್ದ ನಮ್ಮ ಕಾಶಿ ವಿಶ್ವನಾಥ. ಗುಡಿ ಗುಂಡಾರ ಎಲ್ಲ ಅಡ್ಡಾಡ್ಕೊಂಡ್ ಬರುವಡ್ಲೆ ಅಂದ್ರ ಸುಸ್ತಾಗ್ಬಿಟ್ಟಿತ್ತು. ಟಿಫಿನ್ ಮಾಡಿ ಡೈರೆಕ್ಟ್ ಅಮಾಸೆ ಅಡ್ಗಿಗೆ ಅಂತ ಹೇಳಿ ನಿಂತೆ.
ಅಮಾಸೆಗೆ ಈ ಕಡೆ ಬ್ಯಾಳೆ ಕುದ್ಸಾತೇನೆ ರೀ, ಬೆಲ್ಲದ ಬ್ಯಾಳೆ ಮಾಡಕ್ಕೆ. ಈ ಕಡೆ ಅನ್ನಕ್ಕೆ ಇಟ್ಟೇನಿ. ಅಮಾಸೆ ಅಡುಗೆ ಈಗ ಶುರು ಆಗೈತಿ. ಈಗ ಹಾಲು ಬಂದವು, ಹಾಲು ಕಾಸ್ಬೇಕು. ನೆಕ್ಸ್ಟ್ ಇನ್ನು ಬಡ ಬಡ ಅಮಾಸೆ ಅಡುಗೆನ ಶುರು ಮಾಡ್ಬೇಕು.
ಅಮಾಸೆ ಅಡ್ಗೆ ಎಲ್ಲ ಮುಗಿಸಿ ಎಡೆ ಹಿಡಿದು ಊಟ ಮಾಡ್ಬೇಕನ್ನೋ ಅಷ್ಟೊತ್ತಿಗೆ ಮೊನ್ನೇನು ರಿಟರ್ನ್ ಹಾಕಿದ್ವಲ್ರಿ ಅದು ರಿಂಗ್ ಲೈಟ್, ಅದು ಬಂತು, ರಿಪ್ಲೇಸ್ ಹಾಕಿದ್ವಿ.
ನಾನು ಲಾಸ್ಟ್ ಒಂದು ವಿಡಿಯೋ ಒಳಗೆ ಹೇಳಿದ್ನಲ್ರಿ, ರಿಂಗ್ ಲೈಟ್ ಆರ್ಡ್ರ್ ಮಾಡಿದ್ದೆ, ಅದು ಆನ್ ಆಗಲಿಲ್ಲ ಅಂಥೇಳಿ ಅದರದ್ದು ರಿಪ್ಲೇಸ್ ಹಾಕಿದ್ವಿ, ಅದು ಇವತ್ತು ಬಂದೈತಿ. ಇವರು ಬಂದಾಗ ಚೆಕ್ ಮಾಡಿದರೆ ಅದು ಇವತ್ತೂ ಆಫ ಇತ್ತು. ಆಮೇಲೆ ಚಾರ್ಜಿಗೆ ಇಟ್ಟಿದ್ರೆ, ಆಮೇಲೆ ನಾನು ಚೆಕ್ ಮಾಡಿದ್ದೆ, ಅವಾಗ ಆನ್ ಐತೆ. ಅಂದ್ರೆ ಈ ಥರ ಬರ್ತೈತಿ. ಇದ್ರೊಳಗೆ ಟ ಏನ ಬ್ರೈಟ್ನೆಸ್ ಅಡ್ಜಸ್ಟ್ಮೆಂಟ್ ಐತಿ, ಮೂರು ಸ್ಟೆಪ್ ಕೊಟ್ಟಾನ. ಈಗ ಆಫ್ ಆತು. ಇದು ಫಸ್ಟ್ ಸ್ಟೆಪ್, ಇದು ಸೆಕೆಂಡ್, ಇದು ಥರ್ಡ್, ಮೂರು ಸ್ಟೆಪ್ ಅದಾವು. ನೆಕ್ಸ್ಟ್ ಏನಾಗುತ್ತಲ್ಲ ಆಫ್ ಆಗುತ್ತೆ. ಈ ಥರ ಸಿಂಪಲ್ಲಾಗಿ ಈಸಿ ಆಗೈತಿ. ಇಲ್ಲೊಂದು ಬಟನ್ ಕೊಟ್ಟಾನ, ಇದು ಬಟನನ್ನ ಒನ್ ಟೂ ತ್ರೀ ಫೋರ್ ಈ ಥರ ಐತ್ರಿ. ಚಲೋ ಅನ್ಸಾತೈತಿ, ನೋಡ್ಬೇಕು, ಯೂಸ್ ಮಾಡಿ ನೋಡ್ಬೇಕು. ನಂಗೆ ಒಂಚೂರು ಸೆಲ್ಫಿ ಸೆಲ್ಫಿ ವಿಡಿಯೋಕ್ಕೆ ಯಾಕೋ ನಂಗೆ ಲೈಟಿಂಗ್ಸ್ ನಂದು ಯಾಕೋ ಫೋನಿಂದ ಡಿಸ್ಪ್ಲೇ ಕರೆಕ್ಟಾಗಿ ನನಗೆ ಇಷ್ಟ ಆಗಾಕತ್ತಿಲ್ಲ. ಸೊ ಹಾಗಾಗಿ ಇದು ಇರಲಿ, ಇದೊಂದು ಭಾಳ ಇತ್ತು ಆಸೆ ಐತಿ, ಇದು ಫೋನಿಗೆ ಆಗುವಷ್ಟು ಅಷ್ಟೇ ಇಷ್ಟ ತೊಗೋಬೇಕಂತೇಳಿ ಅಂದು. ಇದಾದ್ರೆ ನಂಗೆ ಯೂಸ್ ಆಗುತ್ತೆ ಜಾಸ್ತಿ. ನನಗೆ ಡೈಲಿ ಲಾಗ್ ಮಾಡಾಕತ್ತೇನಲ್ಲ, ನನಗೆ ಇದು ಕಂಫರ್ಟಬಲ್ ಆಗುತ್ತೆ. ಅದು ಸ್ಟ್ಯಾಂಡಿಂಗ್ ರಿಂಗ್ ರಿಂಗ್ ಲೈಟ್ ಏನೈತಲ್ಲ ಅದು ಅಷ್ಟು ಯೂಸ್ ಆಗಲ್ಲ. ಸೊ ಹಾಗಾಗಿ ಪರವಾಗಿಲ್ಲ, ಪ್ರಾಡಕ್ಟ್ ಚಲೋ ಐತಿ. ಇದನ್ನು ಇದು ಆನ್ ಆಗಲಿಲ್ಲ ಅಂತೇಳಂದು ನಮ್ಮ ಮನೆಯವ್ರು ಸಿಟ್ಟಿಗೆದ್ದು <laughs> ರಿಪ್ಲೇಸ್ ವಾಪಸ್ ರಿಟರ್ನ್ ಮಾಡ್ಯಾರ ಈಗ ಇದನ್ನು ರೀಪ್ಲೇಸ್ ಮಾಡಿರಿ ಅಂತ ಹೇಳಿ. ಸೊ ನೋಡ್ಬೇಕು ನೆಕ್ಸ್ಟ್ <laughs> ಏನಾಕೈತೆ ಅಂತ ಹೇಳಿ. ಬಟ್ ನಂಗೆ ಇಷ್ಟ ಆಯ್ತು ರಿಂಗ್ ಲೈಟ್. ಇದನ್ನು ಯಾವ ಥರ ಅಂತಂದ್ರೆ ಈ ಥರ ಯೂಸ್ ಮಾಡ್ಬೇಕು, ತೋರಿಸ್ತೇನೆ ತಡ್ರಿ. ಈ ಥರ ಹಾಕ್ಕೊಂಡು ಸೆಟ್ ಮಾಡ್ಕೊಂಡಿಪ್ಪ ಅಂತಂದ್ರೆ ನಮ್ಗೆ ಇವಾಗ ಇದು ಆನ್ ಮಾಡ್ಕೊಂಡ್ವಿ. ಕ್ಯಾಮ್ರಾ ಆನ್ ಮಾಡಿದ್ರೂ ನೀಟಾಗಿ ಫೇಸ್ ಕಾಣಿಸುತ್ತೆ. ಸೊ ಈ ಥರ ಬೆಳಕು ಜಾಸ್ತಿ ಬರ್ತೈತಿ. ಈ ಥರ ಯೂಸ್ ಮಾಡ್ಕೋಬೋದು. ಈಗ ಇದು ನೋಡ್ರಿ, ಈಗ ನಾನು ಲೈಟ್ ಆನ್ ಮಾಡೇನಿ, ಇದು ಈ ಥರ ಕಾಣಿಸ್ತೈತಿ. ಈಗ ಇದು ಆಫ್ ಮಾಡಿದ್ದೆ, ಒಂಚೂರು ಡಿಫ್ರೆನ್ಸ್ ಅನಿಸ್ತೈತಿ, ಬೆಳಕು ಬರ್ಲಿ ಬರುತ್ತೆ, ಇದು ಒಂಚೂರು ಬ್ರೈಟ್ನೆಸ್ ಅನಿಸ್ತೈತಿ. ಸೊ ತರ್ಡ್ ಸ್ಟೆಪ್ ಈ ಥರ.
ಇಷ್ಟ ಆಯ್ತು ನನಗೆ ಈ ಲೈಟ್.
ಇದು ನೋಡ್ರಿ, ಇಲ್ಲೇ ನಮ್ಮ ಹಿತ್ತಲದೊಳಗೆ ಇರುವಂಥ ಪೇರು ಗಿಡದ ಪೇರ್ಲ ಹಣ್ಣು ಎರಡಾಗಿದ್ವು, ಹರಿದೆ. ಬಟ್ ಹರಿದ ಮೇಲೆ ಗೊತ್ತಾತ ಅವು ಕಾಯಿ ಅದಾವು ಇನ್ನೂ ಅಂತ ಹೇಳಂದ. ಆಲ್ರೆಡಿ ಹರಿದು ಬಿಟ್ಟಿದ್ದೆ. ಈಗ ಇದು ಈ ಕಡೆ ಏನು ಎಡ್ಜಿಗೆ ಐತಲ್ಲ, ಇಲ್ಲಿ ಪೂರ್ತಿ ಎಲ್ಲ ಹಣ್ಣು ಆಗ್ಬಿಟ್ಟವು. ಇದು ನೋಡ್ರಿ, ಇಲ್ಲೊಂದು ದೊಡ್ಡದೈತಿ, ಇದು ಪೂರ್ತಿ ದೊಡ್ಡದೈತಿ. ಈ ಗಿಡದೊಳಗನ ಅದ ದೊಡ್ಡದಿರೋದು ಹಣ್ಣು. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ನಂಗೆ ಹಿಂಗೆ ಸಪೋರ್ಟ್ ಮಾಡಿರಿ. ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವ್ರು ಲಘೂನ ಸಬ್ಸ್ಕ್ರೈಬ್ ಆಗ್ರಿ.
Take care.